ನೀ ಸ್ನಾನ ಮಾಡೋದ್ ನೋಡಿ ಯಾರಿಗೂ ಮುಟ್ಟಾಯ್ತು ಕಬ್ಬ, ಹಬ್ಬ ಮುಟ್ಟಾಯ್ತು.
ನಾನ್ ಸ್ನಾನ ಮಾಡಿ ಇದು ಮಾಡೋದಿಲ್ಲವ.
ಬಂದಿಸ್ಬಿಟ್ಟಾರಕ್ಕವ್ವ, ನೀನು ಆಗಕ್ಕಾಗಲ್ಲ ಅವ್ವ, ಬಂದಿಸ್ಬಿಟ್ಟಾರಕ್ಕವ್ವ. ಇಡೀ ನಾಡ್ ನಾಡ್ಗೆ ಬಿಡ್ಬೇಕು ನೀವೆಲ್ಲವಿ. ನಾನೇ ಗುಜ್ಜಮ್ ತಾಯಿ, ನನ್ ಕೊಂಡ, ನನ್ ಜಾತ್ರ, ನನ್ ಕನ್ನ ಕನ್ನಡಿ ಎಲ್ಲಾನು ನಿಲ್ಸಿವಿ. ನಿಲ್ಸಾರೆ, ನಿಲ್ಸಿದವ್ರ ಮನ ನಾವು ಮುರ್ದಿವಿ. ಇಡೀ ಇಡೀ ನಾಡಿಗೆಯ ಏ ಕೊಟ್ಟಾಯ್ತು.
ಕೊಡ್ಬೇಕು ಈಗ, ಕೊಡ್ಬೇಕು ಈಗ.
ಈಗ
ಹಾ, ಕೆಲಸ ಒಳ್ಳೆ ರವಿ ಸತ್ತು
ಈಗ ಬಸ್ಸು
ಏ ಭಯ ಇಲ್ಲ, ಇದು ನಿಮ್ದು ಭಯ ಇಲ್ಲ ನಮ್ಗ. ಯಾರ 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 ಫಸ್ಟ್ ಹೇಳು ಇಲ್ಲಿ. ನೀವು ಭಯ ಪಡ್ಬೇಡಿ. ಇಡೀ ಇಡೀ ನಾಡ್ಗೆ ಹಾಕಿ ಫೋಟೋ ತೆಗ್ದಾಕಿ. ಪಕ್ಕ ಗುಜ್ಜಮ್ ತಾಯಿ ನಾನು, ಪಕ್ಕ. ಸಾರಿ ಸಾರಿ ಹೇಳ್ತೀನಿ, ಸಾರಿ ಸಾರಿ ಹೇಳ್ತೀನಿ. ಫೋಟೋ ತೆಗೆದು ಇಡೀ ನಾಡ್ಗೆ ಹಾಕ್ಬೇಕು. ಮೂರ್ ಜನಕ ಮೂರ್ ಎಣ ಬೀಳ್ಸಳ. ಎಲ್ಲ ನೀವು ರೆಡಿ ಮಾಡ್ಬಿಟ್ಟು ಹಬ್ಬ ನಿಲ್ಸಾರ. ಆಗ ನನಗ್ ಮೋಸ ಮಾಡಾರ. ಇಡೀ ನಾಡೇ ನೋಡ್ಬೇಕು, ಯಾಕೆ ನಿಂತೋಯ್ತು, ಯಾರಿಂದ ನಿಂತೋಯ್ತು, ಯಾರ್ ಯಾನ್ ಮಾಡಿದ್ರು, ಯಾರ್ ನನ್ ಬಂಧಿಸಿದ್ರು, ಎಲ್ಲ ನಿಮ್ಗೆ ಗೊತ್ತಾಗಬೇಕು. ನೀವೇ ಇಡೀ ಇಡೀ ದೇಶಕ್ಕೆ ಗೊತ್ತಾಗಂಗ್ ಮಾಡ್ಬೇಕು. ನಾ ನಿಮಗ್ ಕೈ ಮುಗಿತೀನಿ, ನೀವು ಮುಗಿಬೇಕು. ಈಗ ನಾನೇ ನಿಮಗ್ ಮುಗಿತೀನಿ, ಎಲ್ಲಾರ್ಗು ಮುಗಿತೀನಿ, ಎಲ್ರಿಗೂ ಮುಗಿತೀನಿ, ಎಲ್ರಿಗೂ ಮುಗಿತೀನಿ, ಮುಗಿತೀನಿ. ಈಗಾಯ್ತು. ಈಗ ಮೂರ್ ಎಣ ಹೋಗವ. ಈಗ ಮೂರ್ ಎಣ ಬಿದ್ದೋಯ್ತು, ಮೂರ್ ಎಣ ಬಿದ್ದೋಯ್ತು. ಯಾರಿಗೆ ಅಂತ ಗೊತ್ತಾ?
ಬಿಟ್ಬಿಡಕ ಬಿಟ್ಬಿಡಕ
ಗೊತ್ತಿಲ್ಲ ಅಲ್ವಾ? ಏ
ನಡ್ರಿ ಒಂದ್ ಸಾಕು.
ಗೊತ್ತಿಲ್ಲ ಅಲ್ವಾ ಯಾರಿಗೂ? ಯಾರಿಗೂ ಗೊತ್ತಿಲ್ಲ.
ಬೇಡಕ್ಕ, ಮತ್ ನೀ ಹೇಳದೆ ಬೇಡ.
ಏ ಹೇಳಲೇಬೇಕು. ಹೇಳಿ ನನಗೆ ಅವಮಾನ ಆಗಿಲ್ವಾ? ಈ ಪಟ್ಟಿ
ಆಗದ
ಅವ್ರಿಗೆ
ತೇರು,
ಆಗದ ಎದುರು ತೋರ್ಸ್ಬಿಡವ ಈಗ ಮತ್ತ.
ಗೊತ್ತಾಯ್ತ ತಾಯಿ, ಅವ್ರಿಗೆ ಗೊತ್ತಾಯ್ತದ.
ಆ ಈ ಪಟ್ಟಿ ತೇರು, ಬಂಡಿ, ಕೊಂಡ.
ಹ್ಮ್, ಆಗದ ಎದುರು ತೋರ್ಸ್ಬವ. ಹ್ಮ್, ಇದು ನಮ್ಗೆ ಎಷ್ಟು ಹೊಟ್ಟೆ ಬಿತ್ತದವ ಇದಾಗಿದ್ದು.
ಆ.